ನಾವು ಈಗಾಗಲೇ ಈ ಬಾರಿ ಭಾಳಷ್ಟು ಬರಗಾಲದ ಸನ್ನಿವೇಶವನ್ನು ಎದುರಿಸುತ್ತಿರುವುದರಿಂದ ನೀರಿನ ಅಭಾವವನ್ನು ಪರಿಗಣಿಸಿ ಕುಡಿಯುವ ನೀರಿನ ಸಮಸ್ಯೆ ಆಗದಂತೆ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ವತಿಯಿಂದ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ನೀರನ್ನು ಏನು ಎಲ್ಲ ಕಡೆ ಪಂಪ್ಸೆಟ್ಗಳಿಗೆ ಪ್ರತಿದಿನ 7 ಗಂಟೆವರೆಗೆ ನೀರು ಬಳಕೆ ಮಾಡ್ತಾಯಿದ್ರು. ಅದನ್ನು ಕಡಿಮೆ ಮಾಡಿ, ಅಂದರೆ ಪ್ರತಿದಿನ ಕುಡಿಯುವ ಉದ್ದೇಶಕ್ಕಾಗಿ ಜನ ಮತ್ತು ಜಾನುವಾರುಗಳಿಗೆ 1 ಗಂಟೆ ಮಾತ್ರ ನೀರು ಪೂರೈಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟು ಈಗಾಗಲೇ ಆದೇಶ ಹೊರಡಿಸಿ ಅದನ್ನು ಅನುಷ್ಠಾನಕ್ಕೆ ತರಲಾಗಿತ್ತು. ಈ ಬಗ್ಗೆ ಜಮಖಂಡಿ ಮತ್ತು ತೇರದಾಳ್ ಮತ್ತು ಹಿಪ್ಪರಗಿ ಈ ಭಾಗದ ಎಲ್ಲ ರೈತರು ಸಾಕಷ್ಟು ಎರಡು ತಾಲೂಕಿನ ರೈತರು ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಇವತ್ತು ಆಗಮಿಸಿ ಇದರ ಬಗ್ಗೆ ಒಂದು ಅದಕ್ಕೆ ಪ್ರತಿರೋಧವನ್ನು ತೋರಿಸಿ ನಮಗೆ ಹೆಚ್ಚಿನ ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಅವರು ಕನಿಷ್ಠ ಪ್ರತಿದಿನ 5 ಗಂಟೆ ಅಂತೆ ಪೂರೈಕೆ ಮಾಡಿ 2 ದಿನ ಆದಮೇಲೆ ಬೇಕಾದ್ರೆ ಒಂದು ದಿನದಷ್ಟು ಗ್ಯಾಪನ್ನು ಕೊಟ್ಟರೆ ಅನುಕೂಲ ಆಗ್ತದೆ, ಇಲ್ಲಾಂದರೆ ದೂರದ ಪೈಪ್ಲೈನ್ಗಳಿಗೆ ನೀರು ಹೋಗ್ತಾ ಇಲ್ಲ ಅಂತಕ್ಕಂಥ ಬೇಡಿಕೆಗಳನ್ನು ಕೊಟ್ಟಿದ್ದಾರೆ. ಜನರು ಈ ಸಾರಿ ಭಾರಿ ನೀರಿನ ಅಭಾವ ಇರೋದ್ರಿಂದ ಹಿಡಕಲ್ ಜಲಾಶಯದಿಂದ ಹಿಪ್ಪರಿಗೂ ಕೂಡ ನೀರನ್ನು ಹರಿಸ್ಬೇಕಂತಕ್ಕಂಥ ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ. ಇದರ ಬಗ್ಗೆ ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದ ಸಭೆಯನ್ನು ತುರ್ತಾಗಿ ಕರೀಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಕೋರಿಕೆ ಮಾಡ್ತೀವಿ. ಆಮೇಲೆ ಆ ಸಭೆಯಲ್ಲಿ ನಾವು ಏನು ಮಾಡ್ಬೇಕಾಗ್ತಂದ್ರೆ, ಈಗಾಗಲೇ ಮಾನ್ಯ ಪ್ರಾದೇಶಿಕ ಆಯುಕ್ತರು ಯೂನಿಫಾರ್ಮ್ ಆಗಿ ಎಲ್ಲ ಜಿಲ್ಲೆಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಿಕ್ಕೆ ಆದೇಶ ಹೊರಡಿಸಿದ್ರು. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಭಾಗದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಏನು ನಿರ್ಧಾರ ಆಗ್ತದೆ ಅದೇ ಮಾದರಿಯಲ್ಲಿ ನಮ್ಮಲ್ಲಿನೂ ಕೂಡ ತಗೊಳ್ಬೇಕಾಗ್ತದೆ. ಮತ್ತು ಎರಡೂ ಭಾಗದಲ್ಲಿ ಒಂದೇ ನಿರ್ಧಾರ ಆದಾಗ ಬಹುತೇಕ ಎಲ್ಲ ರೈತರು ಕೂಡ ಅದು ಸರಿ ಆಗ್ತದೆ ಅಂಥೇಳಿ. ಸೊ ಎಲ್ಲ ನಮ್ಮ ನಗರಗಳಲ್ಲಿ ಮತ್ತು ಹಳ್ಳಿಗಳಲ್ಲಿ ಕುಡಿಯುವ ನೀರು ಮತ್ತು ಜನ ಜಾನುವಾರುಗಳಿಗೆ ನೀರನ್ನು ಉಳಿಸ್ಕೊಳ್ಳುವ ಸಲುವಾಗಿ ಸ್ವಲ್ಪ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳಬೇಕಾಗಿದೆ. ಇದು ನಗರ ಪ್ರದೇಶದ ವಾಸಿಗಳಿಗೂ ಕೂಡ ಅನ್ವಯ ಆಗ್ತದೆ. ಇನ್ನು ಮುಂದೆ ನೀರನ್ನು ಪೋಲು ಮಾಡೋದು ಕಂಡು ಬಂದರೆ ದಂಡ ವಿಧಿಸುವುದು ಅಥವಾ ನೀರಿನ ಬಳಕೆಯನ್ನು ಏನು ಮಿತವಾಗಿ ಬಳಸದೆ ಹೋದರೆ ಅವರಿಗೂ ಕೂಡ ಇದ್ರ ಬಿಸಿ ತಟ್ಟುವಂಥ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲರೂ ಮಿತವಾಗಿ ನೀರು ಬಳಸ್ರಿ ಅಂತ ಹೇಳ್ತೀವಿ. ಮತ್ತು ಈ ಬಗ್ಗೆ ಏನು ಜನರ ಒಂದು ಬೇಡಿಕೆ ಏನಿದೆ ಮತ್ತು ನಾವು ಈಗಾಗಲೇ ತೆಗೆದುಕೊಂಡ ನಿರ್ಧಾರ ಏನಿದೆ, ಇದನ್ನು ಜಿಲ್ಲಾ ವಿಪತ್ತು ನಿರ್ವಹಣಾ ಪ್ರಾಧಿಕಾರದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳೊಂದಿಗೆ ಚರ್ಚಿಸಿ ನಾಳೆ ಸಾಯಂಕಾಲದವರೆಗಾಗಿ ಒಂದು ನಿರ್ಧಾರವನ್ನು ಇದರಲ್ಲಿ ಪ್ರಕಟ ಮಾಡ್ತೀವಿ ಅಂತ ತಮಗೆ ಹೇಳ್ತೇನೆ.